ಒಳಿತಿಗ ಅಥವಾ ಹಣದ ಆಸೆಗ ಅನ್ನೋದು ಪ್ರಶ್ನೆ ಈಗ ಮೂಡ್ತಾ ಇರೋದು. ಯಾಕಂದ್ರೆ ಇಷ್ಟೊತ್ತು ಇಲ್ಲಿ ನೀವು ಸರ್ವೆ ನಡೆಸಿರೋದು, ಮಾತಾಡೋದು ನೋಡಿದಾಗ ಅಧಿಕಾರಿಗಳ ಲೋಪ ಎದ್ದು ಕಾಣ್ತಿದೆ. ಏನ್ ಹೇಳ್ತೀರಾ ಸರ್?
Sir camera.
ರಾಜ್ಯ ಸರ್ಕಾರ ಈ ಟನಲ್ ರೋಡ್ ಮಾಡ್ಲಿಕ್ಕೆ ಹೊರಟಿರುವಂಥದ್ದು ಜನರ ಹಿತಕ್ಕೋಸ್ಕರ ಅಲ್ಲ. ಬೆಂಗಳೂರಿನ ಜನಕ್ಕೆ ಈ ಟನಲ್ ರೋಡ್ ಬೇಕಿಲ್ಲ, ರಾಜ್ಯ ಸರ್ಕಾರಕ್ಕೆ ಈ ಟನಲ್ ರೋಡ್ ಬೇಕಿದೆ. ಅದಕ್ಕೋಸ್ಕರ ಇದನ್ನ ಬೆಂಗಳೂರಿನ ಜನರ ಮೇಲೆ ಹೇರ್ತಾ ಇದ್ದಾರೆ. ಈ ಟನಲ್ ರೋಡು ಕಾರ್ಗಳಿಗೆ ಮಾತ್ರ, ಯಾರು ಕಾರ್ ಇಟ್ಕೊಂಡಿರುವಂತ ಜನ ಇದ್ದಾರೆ ಅವರಿಗೆ ಈ ಹದಿನೆಂಟು ಕಿಲೋಮೀಟರ್ ಟನಲ್ ರೋಡ್ ಉಪಯೋಗ ಆಗುತ್ತೆ. ಇದರಿಂದ ಯಾವುದೇ ಟ್ರಾಫಿಕ್ ಜಾಮು ಬಗೆಹರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಈ ಟನಲ್ ರೋಡನ್ನ ಮಾಡ್ಲಿಕ್ಕೆ ಬೆಂಗಳೂರಿನಲ್ಲಿ ಉಳಿದಿರೋಂಥ ಕಬ್ಬನ್ ಪಾರ್ಕು, ಲಾಲ್ಬಾಗು, ಪುಣ್ಯಾತ್ಮರು ಹಿಂದೆ ಯಾರೋ ಮಾಡೋಗಿದ್ದಾರೆ.
ಅಣ್ಣ, ಈ ಕಡೆ ಬಾ, ಈ ಕಡೆ ಬಾ ನೀನು. ಅಣ್ಣ, ಅಣ್ಣ, ಈ ಕಡೆ ಬಾ. ಆ ಕಡೆ ಅವನು ಒಬ್ಬನೇ ಲೋಗ ಇಟ್ಕೊಂಡಿದ್ದಾನೆ, ಈ ಕಡೆ ಬಾ.
ಅದನ್ನ ಉಳಿಸೋವಂಥದ್ದನ್ನ ಬಿಟ್ಟು ಈಗಾಗಲೇ ಇಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಲಿಕ್ಕೆ ಇಲ್ಲೆಲ್ಲಾ ಕಡೆ ಬಂದು ಆರು ಎಕರೆ ಲಾಲ್ಬಾಗ್ನಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಲಿಕ್ಕೆ ಮಾರ್ಕಿಂಗ್ ಮಾಡಿದ್ದಾರೆ. ಇದು ಕೆಂಪೇಗೌಡರ ಟವರ್ ಇಲ್ಲಿದೆ. ಇಲ್ಲಿ ನೀವು ನೋಡ್ತಿದ್ದೀರಾ, ಇದು ನ್ಯಾಷನಲ್ ಜಿಯೋಲಾಜಿಕಲ್ ಮಾನ್ಯುಮೆಂಟ್. ಇದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತೆ Government of India Geological Survey ಅವರು ಇದನ್ನ ಪೆನಿನ್ಸುಲರ್ ನೀಸು ಮುನ್ನೂರು ಮಿಲಿಯನ್ ವರ್ಷಗಳ ಹಳೆ ಇರುವಂತಹ ಒಂದು ಬಂಡೆ ಇದು, ಇಡೀ ದೇಶದ ಒಂದು ಮಾನ್ಯುಮೆಂಟ್. ಇದನ್ನ ಇವತ್ತು ಕೆಳಗಡೆ ಕೊರೆದು ಇದ್ರ ಕೆಳಗಡೆ ಟನಲ್ ಮಾಡಬೇಕು ಅಂತ ಹೊರಟಿದ್ದಾರೆ. ನಾನು ಜಿ ಬಿ ಎ ಅಧಿಕಾರಿಗಳಿಗೆ ಇಲ್ಲಿ ಬಂದಂತವ್ರು, ಇಲ್ಲಿ ಕೆಂಪೇಗೌಡರ ಟವರ್ ಹತ್ರ ಇಲ್ಲಿ ಬನ್ನಿ, ಇಲ್ಲಿಂದ ನೀವು ಯಾವ ಲ್ಯಾಂಡ್ ಎಕ್ವಿಸಿಷನ್ ಮಾಡ್ತಿದ್ದೀರಾ, ಎಲ್ಲಿ ಟನಲ್ ಹೋಗುತ್ತೆ ಅನ್ನೋದನ್ನ ಅಲೈನ್ಮೆಂಟ್ ತೋರಿಸಿ ಅಂತಂದ್ರೆ ಅದನ್ನ ತೋರಿಸ್ದಲೇ ಓಡೋದ್ರು. ಏನನ್ನ ಬಚ್ಚಿಡೋದಕ್ಕೆ ಹೋಗ್ತಿದ್ದೀರಿ? ಲಾಲ್ಬಾಗ್ನಲ್ಲಿ ನಾವು ಬಂದು ಜನರ ಹತ್ರ ಪಬ್ಲಿಕ್ ಕನ್ಸಲ್ಟೇಷನ್ ಮಾಡಿದೀರಾ ಅಂತ ಕೇಳಿದ್ದಕ್ಕೆ ನಾವು ಮಾಡಿದೀವಿ ಅಂತಂದ್ರು. ಒಕ್ಕರ್ನಲ್ಲಿ ಜನ ಇಲ್ಲಿರುವಂತ ವಾಕರ್ಸ್ ಹೇಳಿದ್ರು, ಒಂದ್ ದಿವಸ ಬಂದಿರ, ನಾವು ಪ್ರತಿ ದಿವಸ ಇಲ್ಲಿ ವಾಕಿಂಗಿಗೆ ಬರ್ತೀವಿ, ನಾವು ಒಬ್ಬರ ಹತ್ರ ಒಂದ್ ದಿವಸ ಬಂದು ಲಾಲ್ಬಾಗಲ್ಲಿ ಈ ಟನಲ್ ರೋಡ್ ಬೇಕಾ ಬೇಡವಾ, ಇದನ್ನ ನಾವು ಆರು ಆರು ಎಕರೆ ಇಲ್ಲಿ ತಗೋತಾ ಇದೀವಿ, ಕೆಳಗಡೆ ಇರುವಂತ ಬಂಡೆ ಕೆಳಗಡೆಗೆ ನಾವು ಟನಲ್ ಮಾಡ್ತಾ ಇದೀವಿ, ಇದು ನಿಮಗೆ ಓಕೆ ಆಗತ್ತಾ ಅಂತ ಇಲ್ಲಿರುವಂತ ಜನನೂ ಕೇಳಿಲ್ಲ ಅಂತ. ಲಾಲ್ಬಾಗ್ ಯಾರದ್ದು? ಬೆಂಗಳೂರಿನ ಆಸ್ತಿ ಇದು, ಬೆಂಗಳೂರಿಗರ ಆಸ್ತಿ ಇದು. ಇದು ಯಾ ಇವತ್ತು ಸರ್ಕಾರದಲ್ಲಿರುವಂಥವ್ರದ್ದು ಆಸ್ತಿ ಅಲ್ಲ ಇದು. ಮುನ್ನೂರು ಮಿಲಿಯನ್ ವರ್ಷ ಹಳೇದಾಗಿರುವಂತ ಈ ನ್ಯಾಷನಲ್ ಜಿಯೋಲಾಜಿಕಲ್ ಮಾನ್ಯುಮೆಂಟ್ ಅನ್ನ ಒಡೆಯುವಂತ ಹಕ್ಕೇನಿದೆ? ಈಗ ಯಾವುದೇ ಟನಲ್ ರೋಡ್ ಪ್ರಾಜೆಕ್ಟ್ ಮಾಡಬೇಕು ಅಂತಂದ್ರೆ ಅಥವಾ ಈ ತರ ದೊಡ್ಡ ಪ್ರಾಜೆಕ್ಟ್ ಮಾಡಬೇಕು ಅಂತಂದ್ರೆ ಒಂದು ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅಂತ ಒಂದು ಸರ್ವೆ ಮಾಡ್ತಾರೆ. ಈ ಸರ್ವೆ ಮಾಡಿದ್ರ ನೀವು ಅಂತಂದ್ರೆ ಅದಕ್ಕೆ ಉತ್ತರ ಇಲ್ಲ. ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಡೈರೆಕ್ಟರ್ನ ಕರೆಸಿದ್ದೆ ನಾನು ಇವತ್ತು. ನಿಮ್ಮನ್ನು ಕನ್ಸಲ್ಟ್ ಮಾಡಿದಾರಾ? ಈ ತರದ ಒಂದು ಜಿಯಾಲಜಿಕಲ್ ನ್ಯಾಷನಲ್ ಜಿಯಾಲಜಿಕಲ್ ಮಾನ್ಯುಮೆಂಟ್ ನ ಕೆಳಗಡೆಗೆ ಒಂದು ಟನಲ್ ಬರ್ತಾ ಇದೆ ಅಂತಂದಾಗ ನಿಮ್ಮನ್ನ ಕನ್ಸಲ್ಟ್ ಮಾಡಿದಾರಾ ಅಂತಂದ್ರೆ ಅದು ನಮಗೆ ಕನ್ಸಲ್ಟ್ ಮಾಡಿಲ್ಲ ಅಂತ ಅವರಂದ್ರು. ಯಾರಿಗೋಸ್ಕರ ಮಾಡಕ್ ಹೊರಟಿದ್ದಾರೆ ಇದನ್ನ? ಬೆಂಗಳೂರಿನಲ್ಲಿ ಇವತ್ತು ಉಳಿದಿರೋದೇನೆ ಚೂರೋ ಪಾರೋ ಒಂದಿಷ್ಟು ಜನ ಉಸಿರಾಡೋದಿಕ್ಕೆ, ಒಳ್ಳೆ ಗಾಳಿ ಇರೋದಿಕ್ಕೆ, ಬಂದು ಹೊರಗಡೆ ಓಡಾಡೋದಿಕ್ಕೆ ಇರೋದೇ ಒಂದ್ ಎರಡು ಮೂರು ಜಾಗ. ನಮ್ಮ ಹೆಸರುಘಟ್ಟ ಗ್ರಾಸ್ ಲ್ಯಾಂಡ್ಸು, ನಮ್ಮ ಕಬ್ಬನ್ ಪಾರ್ಕು, ಇಲ್ಲಿ ಎಲ್ಲದನ್ನು ನಾವು ಒಡೆದು ಹಾಕಿ ಅಲ್ಲಿ ರಸ್ತೆ ಮಾಡಿ, ಪಾರ್ಕಿಂಗ್ ಲಾಟ್ ಮಾಡಿ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಿ ಜನ ಉಸಿರಾಡೋದೇನು ಉಸಿರಾಡ್ಬೇಕು ಬೆಂಗಳೂರಿನಲ್ಲಿ?
ಆರು ಎಕರೆ ಇಲ್ಲಿ ಲಾಲ್ಬಾಗ್ನ ಜಾಗ ತೆಗಿಬೇಕು ಅಂತ ಇದ್ದಾರೆ. ಇಲ್ಲ ಇಲ್ಲಿ ಈ ಜಾಗದಲ್ಲಿ ನೀವೇನ್ ಮಾಡ್ತೀರಾ ಅಂದ್ರೆ, ಇಲ್ಲ ಇಲ್ಲಿ ಏನು ಇನ್ನು ನಾಲ್ಕು ವರ್ಷ ಐದು ವರ್ಷ ಹಳೆ ಅಷ್ಟೇ ಮರಗಳಿದಾವೆ, ಅವನ್ನೆಲ್ಲ ನಾವು ತೆಗೆದಾಕ್ಬೋದು ಬೇರೆ ಕಡೆಗೆ. ಎಷ್ಟು ಇನ್ಸೆನ್ಸಿಟಿವ್ ಆಗಿ ಈ ಪ್ರಾಜೆಕ್ಟ್ ಅನ್ನ ಯೋಚನೆ ಮಾಡಿದ್ದಾರೆ. ಈ ಟನಲ್ ಬೋರಿಂಗ್ ಮಷೀನ್ ಬಂದು ಕಂಪ್ಲೀಟ್ ಆದ್ಮೇಲೆ ಇರುವಂತ ಜಾಗದಲ್ಲಿ ನೀವೇನ್ ಮಾಡ್ತೀರಾ, ನಿಮ್ ಡಿ ಪಿ ಆರ್ ನಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗೆ ಜಾಗ ಇದೆಯಲ್ಲ ಅಂತಂದ್ರೆ, ಹೌದು ಇಂಟರ್ ಮಾಡ್ಯುಲರ್ ಹಬ್ ಬರುತ್ತೆ, ಅಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಬರುತ್ತೆ ಅಂತ. ಲಾಲ್ಬಾಗ್ನ ಒಳಗಡೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಬೇಕು ಅನ್ನೋದಕ್ಕೆ ಲಾಲ್ಬಾಗ್ ಮಾಡಿರುವಂತದ್ದು. ಬೆಂಗಳೂರಿನಲ್ಲಿ ನಿಮಗೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಕ್ಕೆ ಬೇರೆ ಇನ್ ಯಾವ್ದು ಜಾಗ ಸಿಗ್ತಾ ಇಲ್ವಾ? ಮಾಲ್ ಕಟ್ಟಬೇಕು, ಇನ್ನೊಂದು ಕಟ್ಟಬೇಕು ಅಂತಂದ್ರೆ ಬೆಂಗಳೂರಿನ ಬೇರೆ ಕಡೆ ಎಲ್ಲಾ ಕಡೆ ಹೋಗಿ ಕಟ್ಟಿ. ಲಾಲ್ಬಾಗಲ್ಲಿ ಬಂದು ನೀವು ಇವತ್ತು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಬೇಕಾ? ಲಾಲ್ಬಾಗ್ ನನಗೂ ಸೇರಿಲ್ಲ, ನಿಮಗೂ ಸೇರಿಲ್ಲ, ಬೆಂಗಳೂರಿನವ್ರಿಗೆ ಸೇರಿರುವಂಥದ್ದು. ಮುನ್ನೂರು ವರ್ಷ ಹಳೇದು ಒಂದು ನ್ಯಾಷನಲ್ ಜಿಯೋಲಾಜಿಕಲ್ ಮಾನ್ಯುಮೆಂಟ್ ಇದೆ ಅಂತಂದ್ರೆ ದೇಶದ ಆಸ್ತಿ ಅದು. ದೇಶದ ವಿದೇಶದ ಜನ ಬಂದು ಇದನ್ನ ಮುನ್ನೂರು ವರ್ಷದ ಹಳೆಯ ರಾಕ್ ಹೇಗಿದೆ ಅಂತ ಹೇಳಿ ನೋಡ್ಕೊಂಡು ಹೋಗುವಂತ ಎಷ್ಟೋ ಜನ ವಿದೇಶಿಗರು ಬರ್ತಾರೆ ಇಲ್ಲಿಗೆ. ಇದನ್ನೆಲ್ಲ ಒಡೆದಾಕ್ ನಾವು ರಿಯಲ್ ಎಸ್ಟೇಟ್ ಮಾಡ್ತೀವಿ, ನಾವಿಲ್ಲಿ ಬಿಲ್ಡಿಂಗ್ ಕಟ್ತೀವಿ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತೀವಿ, ಟನಲ್ ರೋಡ್ ಕಟ್ತೀವಿ ಅಂತಂದ್ರೆ ಯಾರಿಗೋಸ್ಕರ ಮಾಡಕ್ ಹೊರಟಿದ್ದೀರಿ? ಮುಂದಿನ ತಲೆಮಾರು ಬೆಂಗಳೂರಿನವರು ಜನ ಮಕ್ಕಳು ಇಲ್ಲಿ ಓಡಾಡಕ್ ಬಂದಾಗ, ಉಸಿರಾಡಕ್ ಬಂದಾಗ ಉಸಿರಾಡಕ್ ಕರೆಕ್ಟ್ ಆಗಿರುವಂತ ಗಾಳಿ ಬೇಡವಾ, ಆಕ್ಸಿಜನ್ ಬೇಡವಾ? ನಾಲ್ಕೇ ನಾಲ್ಕು ವರ್ಷದ ಮರ ಇದು ಚಿಕ್ಕದಿದೆ, ಅದಕ್ಕೆ ತೆಗೆದಾಕ್ಬಿಡ್ಬೋದು ಅಂತಂದ್ರೆ ನಾಲ್ಕೇ ವರ್ಷದಿದೆ ಮರ, ಅದು ನಲ್ವತ್ತು ವರ್ಷ ತನಕ ಬೆಳೆಸಬೇಕು. ಬೆಂಗಳೂರಿನಲ್ಲಿ ಕಾರ್ಬನ್ ಕ್ರೆಡಿಟ್ ಅನ್ನ ಜಾಸ್ತಿ ಮಾಡಬೇಕು, ಕಾರ್ಬನ್ ಡೈಆಕ್ಸೈಡ್ನ ಕಡಿಮೆ ಮಾಡಬೇಕು, ಕ್ಲೈಮೇಟ್ ಚೇಂಜ್ ಅನ್ನ ಎದುರಿಸಬೇಕು ಅನ್ನೋದ್ರ ಬದಲು ಇಲ್ಲ ನಾವು ಟನಲ್ ರೋಡ್ನ ತೆಗೆದು ಅದ್ರ ಮೇಲೆ ರೂಫ್ ಟಾಪ್ ಗಾರ್ಡನ್ ಮಾಡ್ತೀವಿ ಅಂತ ಐಡಿಯಾ ಕೊಡ್ತಾ ಇದೀರಲ್ಲ. ಲಾಲ್ಬಾಗನ್ ಹೊಡಿತಾರಂತೆ, ರೂಫ್ ಟಾಪ್ ಗಾರ್ಡನ್ ಮಾಡ್ತಾರಂತೆ ಟನಲ್ ರೋಡ್ ಮೇಲೆ. ಇವರು ಪ್ರಾಜೆಕ್ಟ್ ಕನ್ಸಲ್ಟೆಂಟ್ಸ್. ಈ ಟನಲ್ ರೋಡ್ ಪ್ರಾಜೆಕ್ಟು ಬೆಂಗಳೂರಿನ ಡಿಸಾಸ್ಟರ್ ಮಾಡುವಂತ ಒಂದು ಪ್ರಾಜೆಕ್ಟ್. ಹತ್ ಈ ಹದಿನೆಂಟು ಇಪ್ಪತ್ತು ಕಿಲೋಮೀಟರ್ ಟನಲ್ ಅನ್ನ ಈ ಸರ್ಕಾರ ಮಾಡುವಂತ ಸ್ಪೀಡ್ನಲ್ಲಿ ಇವ್ರು ಕೆಲಸ ಮಾಡ್ತಾ ಶುರು ಮಾಡಿದ್ರೆ ಇನ್ನೂ ಹತ್ತು ಹನ್ನೆರಡು ವರ್ಷ ಮಾಡ್ತಾನೆ ಇರ್ತಾರೆ. ಸಿಟಿ ಸೆಂಟರ್ ಅನ್ನ, ಹೃದಯ ಭಾಗವನ್ನ ಅಗದು, ಈಗ ನಾವು ಯಾವ ರಸ್ತೆಗೆ ಹೋದ್ರೂ ಕೂಡ ಬೆಂಗಳೂರಿನಲ್ಲಿ ಗಾಜಾ ಗೀಜಾದಲ್ಲಿ ಬಾಂಬ್ ಹಾಕಿ ಯಾವ ತರ ಕಾಣುತ್ತೆ ಆ ತರ ಇದ್ದಂಗಿದೆ ಬೆಂಗಳೂರು. ಇನ್ನು ಇವ್ರು ಟನಲ್ ರೋಡು ಮಾಡಿ ಬಗದಾಕ್ಬಿಟ್ರೆ ಬೆಂಗಳೂರಿನಲ್ಲಿ ಜನ ಯಾರು ಹೊರಗಡೆನೆ ಬರೋಕ್ಕಾಗಲ್ಲ. ಶನಿವಾರ ಭಾನುವಾರ ಚಿಕ್ಕ ಮಕ್ಕಳನ್ನ ಇನ್ನೊಂದ್ ಕಡೆ ಕರ್ಕೊಂಬಂದು ಪಿಕ್ನಿಕ್ ಅಂತ ಬರೋ ಜನ ಲಾಲ್ಬಾಗ್ನಲ್ಲಿದ್ದಾರೆ. ಎಷ್ಟೋ ಜನ ಇಲ್ಲಿ ಬರ್ಡ್ ವಾಚರ್ಸ್ ಇದ್ದಾರೆ. ಇಲ್ಲಿರುವಂಥ ಮರ ಗಿಡಗಳನ್ನ, ಇರುವಂಥ ಪಕ್ಷಿಗಳನ್ನ ನೋಡಿ ಅದನ್ನ ಸ್ಟಡಿ ಮಾಡುವಂಥ ಟೂರ್ಸ್ಗಳು ನಡೀತವೆ. ಇಲ್ಲ ನಾಲ್ಕೇ ವರ್ಷ ಹಳೆ ಇರುವಂಥ ಮರ ಅದಕ್ಕೆ ತೆಗೆದಾಕ್ಬೋದು, ಇದನ್ನ ನಾವು ರೂಫ್ ಟಾಪ್ ಗಾರ್ಡನ್ ಮಾಡ್ತೀವಿ ಅಂತಂದ್ರೆ ನಿಮ್ಮ ರೂಫ್ ಟಾಪ್ ಗಾರ್ಡನ್ ಮೇಲೆ ಹಕ್ಕಿ ಪಕ್ಷಿ ಬಂದು ಕೂರ್ತವೇನ್ರಿ?
ಸರ್, ಈಗ
ಇಲ್ಲಿ ಮೆಟ್ರೋ ಮೆಟ್ರೋ ರೆಡ್ ಲೈನ್ ಕೂಡ ಇಲ್ಲಿ ಪ್ರಪೋಸ್ಡ್ ಆಗಿದೆ. ಮೆಟ್ರೋ ಅವರು ಅವರ ರೆಡ್ ಲೈನ್ ಅಲೈನ್ಮೆಂಟನ್ನು ಈ ಟನಲ್ನ, ಮೆಟ್ರೋ ಟನಲ್ಲು ಇದೇ ಭಾಗದಲ್ಲೇ ಬರುತ್ತೆ, ಆದರೆ ಲಾಲ್ಬಾಗನ್ನು ಅವಾಯ್ಡ್ ಮಾಡಿ ಈ ಮುನ್ನೂರು ಮಿಲಿಯನ್ ವರ್ಷದ ಹಳೇದ ನ್ಯಾಷನಲ್ ಜಿಯೋಲಾಜಿಕಲ್ ಮಾನ್ಯುಮೆಂಟ್ ರಾಕನ್ನು ಅವಾಯ್ಡ್ ಮಾಡಿ ಬೇರೆ ಕಡೆ ತಗೊಂಡು ಹೋಗ್ತಾ ಇದ್ದಾರೆ. ಮೆಟ್ರೋ ಅವ್ರಿಗೆ ಮಾಡೋಕ್ಕಾಗತ್ತೆ ಅಂದರೆ ನಿಮ್ಗೆ ಯಾಕೆ ಮಾಡೋಕ್ಕಾಗಲ್ಲ? ಈ ಟನಲ್ ರೋಡ್ ಪ್ರಾಜೆಕ್ಟು ಬೆಂಗಳೂರಿಗೆ ಬೇಕಾಗಿರೋದಲ್ಲ. ಈ ಟನಲ್ ರೋಡ್ ಪ್ರಾಜೆಕ್ಟು ಅವರ ಡಿ ಪಿ ಆರ್ ಅಲ್ಲೇ ಸಮಸ್ಯೆ ಇದೆ. ಫಾಲ್ಟಿ ಡಿ ಪಿ ಆರ್ ಇಟ್ಕೊಂಡು, ಸಮಸ್ಯೆ ಇರುವಂಥ ಡಿ ಪಿ ಆರ್ ಇಟ್ಕೊಂಡು ಪ್ರಾಜೆಕ್ಟನ್ನು ಹೇರಕ್ಕೆ ಹೋಗ್ತಾ ಇದ್ದಾರೆ. ಉತ್ತರಾಖಂಡಲ್ಲಿ ಮೊನ್ನೆ ಟನಲ್ ಒಂದು ಕುಸ್ತು ನೂರಾರು ಸಾವು ನೋವುಗಳಾದ ಮೇಲೆ ಕಂಪಲ್ಸರಿಯಾಗಿ ಟನಲ್ ರೋಡ್ ಮಾಡಬೇಕು ಅಂತಂದ್ರೆ ಎನ್ವೈರನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಆಗಬೇಕು ಅನ್ನುವಂಥ ರೂಲ್ ಇದೆ. ರಾಜ್ಯ ಸರ್ಕಾರ ಇದಕ್ಕೆ ನಮ್ಗೆ ಅದು ಅಪ್ಲೈ ಆಗಲ್ಲ, ನಮಗೆ ಎಕ್ಸೆಂಪ್ಷನ್ ಇದೆ ಅಂತ ಇದ್ದಾರೆ. ನೀವು ಎನ್ವೈರನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡಲ್ಲ. ಯಾವ ಜಾಗದಲ್ಲಿ ನೀವು ಟನಲ್ ಮಾಡ್ತಿದ್ದೀರಿ, ಆ ಟನಲ್ ಬೇಕಾ ಬೇಡವಾ ಅಂತ ಜನರ ಹತ್ರ ನೀವು ಲಾಲ್ಬಾಗ್ನಲ್ಲಿ ಬಂದು ಕನ್ಸಲ್ಟೇಷನ್ ಮಾಡಲಿಲ್ಲ. ಬೆಂಗಳೂರಿನ ಜನರ ಹತ್ರ ನೀವು ಈ ಟನಲ್ ನಿಮಗೆ ಬೇಕಾ ಅನ್ನೋದನ್ನ ನೀವು ಕೇಳಿಲ್ಲ. ಆದರೆ ಆರ್ನೂರು ರೂಪಾಯಿ per day two way toll ಕಟ್ಟುವಂಥ, ಕಾರ್ಗಳು ಮಾತ್ರ ಉಪಯೋಗ ಮಾಡುವಂಥ, ಶ್ರೀಮಂತರಿಗೆ ಮಾತ್ರ ಉಪಯೋಗ ಆಗುವಂಥ, ಕಾರ್ ಉಳ್ಳೋರಿಗೆ ಮಾತ್ರ ಉಪಯೋಗ ಆಗುವಂಥ ಹದಿನೆಂಟು ಕಿಲೋಮೀಟರ್ ಟನಲ್ ಅನ್ನ ಬೆಂಗಳೂರಿನಲ್ಲಿ ಹೇರಕ್ ಹೊರಟಿದ್ದೀರಿ. ನಾಚಿಕೆ ಆಗಬೇಕು ಈ ರಾಜ್ಯ ಸರ್ಕಾರಕ್ಕೆ.
ಟನಲ್ ರೋಡ್
ಮಾಡ್ತೇವೆ, ಮಾಡ್
ನಾನಿವತ್ತು ಬಹಳ ಸ್ಪಷ್ಟ ಮಾಡ್ತಾ ಇದ್ದೀನಿ ಸರ್.
ಟನಲ್ ಮಾಡ್ತೇವೆ ಅಂತೇಳಿ ಎಲ್ಲ ರೀತಿಯ ಸಿದ್ಧತೆ ಆಗಿದೆ. ಇಷ್ಟೊಂದು ವಿರೋಧ ಆದ್ರೂ ಕೂಡ ಲಾಲ್ಬಾಗ್ಗೆ ಎಫೆಕ್ಟ್ ಆಗುತ್ತೆ ಅಂದ್ರೂ ಕೂಡ ಮಾಡ್ತೇವೆ ಅಂತ ಇದ್ದಾರೆ.
ಸರ್ ಇಲ್ಲಿ ಸಾರ್ವಜನಿಕರು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರೆ ನೀವು ಬಂದಾಗ ಕೂಡ ಈಗ ಸಾರ್ವಜನಿಕರ ಅಲ್ಲಿ ಇಲ್ಲಿ ಸಾಕಷ್ಟು ಅಭಿಪ್ರಾಯನೂ ಪಡೆದಿಲ್ಲ ಅಂತ ಹೇಳ್ತಾರೆ.
ನೆಕ್ಸ್ಟ್ ಏನ್ ಮಾಡ್ತಾ ಇದೆ ಸರ್ ಈಗ?
ಮುಂದೆ ಏನಾದ್ರು ಈ ಟನಲ್ ವಿರುದ್ಧವಾಗಿ ಸಾರ್ವಜನಿಕರು ಜಾಗೃತಿ ಮೂಡಿಸ್ತೀರಾ, ಇಲ್ಲ ಸಾರ್ವಜನಿಕರಿಗೆ ಇದ್ರ ವಿರುದ್ಧ ಹೋರಾಟ ಮಾಡಿ ಅಂತ ಕರೆ ಕೊಡ್ತೀರಾ ಸರ್?
ನೋಡಿ, ನಾವು ಅದು ಎಲ್ಲವನ್ನೂ ಮಾಡ್ತೀವಿ. ಇದು ಬೆಂಗಳೂರು ದಕ್ಷಿಣ ಜನ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಈ ಭಾಗದ ನೈಸರ್ಗಿಕ ಸಂಪತ್ತು, ಈ ಭಾಗದ ಸಾಂಸ್ಕೃತಿಕ ಸಂಪತ್ತು, ಇದನ್ನ ಕಾಪಾಡಬೇಕು ಅಂತ. ಇಲ್ಲಿ ಕೆಂಪೇಗೌಡರ ಟವರ್ ಇದೆ. ಬೆಂಗಳೂರು ಇಲ್ಲಿವರೆಗೆ ಬೆಳೆಯುತ್ತೆ ಅನ್ನುವಂಥ ಒಂದು ಅಭಿಲಾಷೆಯಿಂದ ಕಟ್ಟಿದಂಥ ಒಂದು ಕಟ್ಟಡ ಅದು, ಮಾನ್ಯುಮೆಂಟ್ ಅದು. ಇದು ನನಗೆ ಸೇರಿರೋದಲ್ಲ, ಇವತ್ತಿ ಬದುಕಿರೋರಿಗೆ ಮಾತ್ರ ಸೇರಿರೋದಷ್ಟೇ ಅಲ್ಲ, ಇದು ಮುಂದಿನ ತಲೆಮಾರಿನ ಜನ ಯಾರಿರ್ತಾರೆ ಅವ್ರಿಗೂ ಕೂಡ ರಕ್ಷಣೆ ಮಾಡಿಡುವಂಥದ್ದು ನಮ್ಮ ಜವಾಬ್ದಾರಿ. ಮುನ್ನೂರು ಮಿಲಿಯನ್ ವರ್ಷದ ರಾಕ್ ಏನಿದೆ ಅದು ನಾನು ಅಥವಾ ನಾಳೆ ಬರುವಂಥ ಸರ್ಕಾರನೂ ಸೃಷ್ಟಿ ಮಾಡಿರೋದಲ್ಲ, ಇದು ನೈಸರ್ಗಿಕ ಸೃಷ್ಟಿ, ಇದು ನ್ಯಾಷನಲ್ ಜಿಯೋಲಾಜಿಕಲ್ ಮಾನ್ಯುಮೆಂಟ್ ಇದು. ಇದನ್ನು ಕಾಪಾಡಬೇಕಾಗಿರೋದು ಇವತ್ತಿನ ತಲೆಮಾರಿಗೆ, ಮುಂದಿನ ತಲೆಮಾರಿಗೆ ನಮ್ಮ ಜವಾಬ್ದಾರಿ. ನಾಳೆ ನಾಡಿದ್ರಲ್ಲಿ ಬೆಂಗಳೂರು ದಕ್ಷಿಣದ